ಇನ್ನು ಹೊಸ ಮದ್ಯ ನೀತಿಗೆ ಸಂಬಂಧಪಟ್ಟ ಹಾಗೆ ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ ತೆಲಂಗಾಣದ k kavitha ಅನ್ನುವಂಥವ್ರ ಏನು ಶಾಸಕಿ ಇದ್ರು, BRS ನ ಶಾಸಕಿ k kavitha ಅವರನ್ನ ಜಾರಿ ನಿರ್ದೇಶನಾಲಯ ಬಂಧನಕ್ಕೆ ಒಳಪಡಿಸಿತ್ತು. ಇನ್ನ ಅವರನ್ನ ಕಸ್ಟಡಿಯಲ್ಲಿ ಇಟ್ಕೊಂಡಿತ್ತು ಜಾರಿ ನಿರ್ದೇಶನಾಲಯ. ಇದೀಗ ನಿರೀಕ್ಷಣಾ ಜಾಮೀನು ಅಥವಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದಂತಹ k kavitha ಅವರಿಗೆ supreme court ಇದೀಗ ಆನ್ಸರ್ ಮಾಡಿದೆ. ಏನಂತ, ಅದರ ವಿಚಾರಣೆ ಏನಿದೆ ಅಥವಾ ಅದೇನ್ ಪ್ರೊಸೀಜರ್ಗಳಿದ್ದಾವೆ ಅದನ್ನ ಪೂರ್ಣಗೊಳಿಸಿ ಅಂತ supreme court k kavitha ಅವರಿಗೆ ಹೇಳಿರುವಂತದ್ದು. ಜಾಮೀನಿಗಾಗಿ ವಿಚಾರಣಾ ನ್ಯಾಯಾಲಯದಲ್ಲಿ ಸಂಪರ್ಕಿಸಲು ಕೆ ಕವಿತಾಗೆ supreme court ಹೇಳಿದೆ. ಎಸ್ಸಿಗೆ ಶಾರ್ಟ್ ಕಟ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇನ್ನು ಪ್ರಕರಣದಲ್ಲಿ ತಮ್ಮ ಬಂಧನವನ್ನ ರದ್ದುಗೊಳಿಸುವಂತೆ ಕೋರಿ ಶ್ರೀಮತಿ kavitha ಅವರು ಸಲ್ಲಿಸಿರುವಂತಹ ರಿಟ್ ಅರ್ಜಿಯ ಮೇರೆಗೆ supreme court ಜಾರಿ ನಿರ್ದೇಶನಾಲಯಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ದೆಹಲಿಯ ಅಬಕಾರಿ ನೀತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯದಿಂದ ಬಂಧಿಸಲ್ಪಟ್ಟಿರುವಂತಹ ಭಾರತ ರಾಷ್ಟ್ರ ಸಮಿತಿ ಅಥವಾ BRS ಶಾಸಕಿ k kavitha ಅವರ ಜಾಮೀನು ಅರ್ಜಿಯನ್ನ ಮಾರ್ಚ್ 22ರಂದು supreme court ನಿರಾಕರಿಸಿದೆ. ಇನ್ನು ನ್ಯಾಯಮೂರ್ತಿ ಸಂಜೀವ್ ಖನ್ನಾ ನೇತೃತ್ವದ ತ್ರಿಸದಸ್ಯ ಪೀಠವು ಜಾಮೀನಿಗಾಗಿ ವಿಚಾರಣಾ ನ್ಯಾಯಾಲಯವನ್ನ ಸಂಪರ್ಕಿಸುವಂತೆ k kavitha ಅವರಿಗೆ ತಿಳಿಸಿದೆ. ಇನ್ನು ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ಪ್ರತಿನಿಧಿಸುವಂತಹ ಶ್ರೀಮತಿ kavitha ಅವರಿಗೆ ಸಲಹೆಯನ್ನ ನೀಡಿದ್ದಾರೆ. ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದರೆ ಅದನ್ನ ತ್ವರಿತವಾಗಿ ತೀರ್ಮಾನಿಸುವಂತೆ ಪೀಠವು ವಿಚಾರಣಾ ನ್ಯಾಯಾಲಯಕ್ಕೆ ಸೂಚಿಸಿತು.